A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಖಂಡ ತಾಲೂಕಿನಲ್ಲಿ ಸುಮಾರು ಹದಿನಾರುನೂರು ಜನ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದು ಸದರಿ ಸಮೀಕ್ಷೆಯಲ್ಲಿ ಐವತ್ತು ವರ್ಷ ವಯೋಮಾನ ಮೇಲ್ಪಟ್ಟ ಹಾಗೂ ಗರ್ಭಿಣಿ ಹಾಗೂ ಒಂದು ವರ್ಷ ವಯೋಮಾನದ ಮಗು ಹೊಂದಿರುವ ಮತ್ತು ತೀವ್ರ ತರಹದ ಕಾಯಿಲೆಗಳಿಂದ ಬಳಲುತ್ತಿರುವ ಮತ್ತು ಚಿಕಿತ್ಸೆ ಪಡೆಯುತ್ತಿರುವ ಶಿಕ್ಷಕ ಹಾಗೂ ಶಿಕ್ಷಕಿಯರಿಗೆ ಹಾಗೂ ವಿಶೇಷ ವಿಕಲಚೇತನ ಹೊಂದಿರುವ ಶಿಕ್ಷಕ ಶಿಕ್ಷಕಿಯರನ್ನ ಸಮೀಕ್ಷಾ ಕಾರ್ಯದಿಂದ ವಿನಾಯಿತಿ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕದ ಅಧ್ಯಕ್ಷ ಆನಂದ್ ಬೂಸ್ನೂರ್ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿರವರಿಗೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಆಲ್ಮೇಲ್ ಎನ್ಜಿಒ ಅಧ್ಯಕ್ಷ Ravikouda Biradar, B G Biradar, Basayya Hiremath, R H Biradar, D M Mahur, L S Sonna, Basavaraj Sompur, B S Takkalaki, Sahebgouda Biradar, P S Agni, Saipan Mulla, Rayappa Ivanagi, Basavaraj Agasar, K G Hattalli ಸೇರಿದಂತೆ ಅಪಾರ ಶಿಕ್ಷಕರು ಇದ್ದರು.
ಈಗ ಅಲ್ಲಿ ಬಾಗೇವಾಡಿ ತಾಲೂಕಿಗೆ ತೊಗೊಂಡ್ರೆ ಸರ್.
ಸರ್, ಹಾಂ ರೀ.
ಸರ್, ಹೀಗೆ ಹಂಗೇನ್ರ ಇದ್ರೆ ತಪ್ಪಿದ್ರೆ ಹೀಗೆ ಚೇಂಜ್ ಮಾಡಿಸ್ಕೊತೀವಿ ಸರ್.
ಸರ್.
ಹಂಗೇನ್ರಿ ನಿಮ್ಮ ಮೊಬೈಲ್ ನಂಬರ್ ತಪ್ಪಾಗಿತ್ತು
ಇಲ್ಲ sir.
ಇಲ್ಲ ಇಲ್ಲ ಇಲ್ಲ
ಅಂತಂದ್ರ ಈಗ ನೀವು ಸಾವಿರ ಕಡೆ ಇರೋದ
Sir
sir, ಸರ್
ಆ ನಂಬರ್ ಕೊಡ್ರಿ, ಆ ನಂಬರ್ ಇದು ಮಾಡ್ತೀವಿ.
sir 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 ಒಂದು ನಿಮಿಷ
ಇಲ್ಲ ಇಲ್ಲ, ಅದು ಬರಲ್ಲ ಸರ್. ಒಂದು ನಿಮಿಷ ಕೇಳ್ರಿ ಆತ.
ಸರ್. ನಿಮ್ಮದು ಲಾಸ್ಟಿಗೆ ಕ್ವಶನ್ ತಗೋತಾರ. ನಿಮ್ದು ಏನು ಪ್ರಾಬ್ಲಮ್ ಆಗ್ಯದಲ್ಲ ಸರ್?
ಹಾಂ ರೀ.
ಸರ್, ನಿಮ್ದು ಏನು ತೊಂದರೆ ಆಗ್ಯದಲ್ಲ ನಿಮ್ಮ ಅಟೆಂಡೆನ್ಸ್ ಬುಕ್ನಲ್ಲಿ ಸರ್, ನಿಮ್ಮ ಅಟೆಂಡೆನ್ಸ್ ಹಾಲ್ನೊಳಗೆ ಅದೇನು ನಿಮ್ಮ ನಂಬರ್ ಅದಲ್ಲ, ಅಲ್ಲಿ ಅದನ್ನ ಲಾಸ್ಟಿಗೆ ಬರೀರಿ sir.
ಇಲ್ಲ ರೀ, ಇಲ್ಲ. ಏ signature
K G I D number ಬಿಟ್ಟು ಹೊರತುಪಡಿಸಿ ಉಳಿದಿದ್ದು ನಾನು ಚೇಂಜ್ ಆಗ್ಯದ ಅಂತ ಬರೀರಿ.
ಸರಿ ಸರ್.
ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೊಮ್ಮೆ ಇಂಥ ಸಮೀಕ್ಷೆಗಳು ಬರ್ತಾವೆ, ಜೀವಮಾನದಲ್ಲಿ ಸಿಗೋದಿಲ್ಲ. ಯಾವುದೋ ಒಂದು ದಿವಸ ರಿಟೈರ್ಡ್ ಆದ್ಮೇಲೆ ಕೂತ್ಕೊಂಡ ಮತ್ತೊಂದು ಸಮೀಕ್ಷೆ ಬಂತು ಅಂದ್ರೆ ಅವಾಗ ನೀವಂತ್ರಿ ನಾನು ಇಂಥ ಸಮೀಕ್ಷೆದಾಗ ಭಾಗವಹಿಸಿದ್ದೆ, ಮನೆ ಮನೆಗೆ ಹೋದೆ, ಮೊಬೈಲ್ನಲ್ಲೆಲ್ಲ ಮಾಹಿತಿ ತಗೊಂಡೆ, ಸರ್ಕಾರಕ್ಕೆ ಕೊಟ್ಟೆ ಅಂತೇಳಿ ಅದೊಂದು ಸವಿ ನೆನಪು ನಿಮ್ಮ ಸರ್ವಿಸ್ನಲ್ಲಿ. ಈ ಹಿನ್ನೆಲೆಯಲ್ಲಿ ನೀವೆಲ್ಲ ಭಾಗ್ಯವಂತರು ಅಂತ ಭಾವಿಸ್ತೀನಿ. ಆಮೇಲೆ ಸರ್ ಹೇಳಿದ್ರು ದಸರಾಕ್ಕೆ ಹೋಗ್ಬೇಕಂತ ಮಾಡಿದ್ದೀವಿ, ಪ್ಲ್ಯಾನ್ ಮಾಡಿದ್ವಿ. ದಸರಾ ವರ್ಷ ಹೋಗೋದಿರ್ತದೆ, ವರ್ಷ ಸಮೀಕ್ಷೆ ಬರಲ್ಲ. ಸೊ ಹೀಗಾಗಿ ಈ ಸಮೀಕ್ಷೆಯಲ್ಲಿ ಏನು ಗಣತಿದಾರಾಗಿ ಪಾಲ್ಗೊಂಡಿದ್ದೀರಿ, ಈ ತರಬೇತಿಯನ್ನು ಭಾಳ ಚೆನ್ನಾಗಿ, ಸ್ವಲ್ಪ ಇದೆ ತರಬೇತಿ, ಅದನ್ನು ನಿಖರವಾಗಿ ಕೇಳ್ಕೊಡ್ರಿ. ಏನು ಡೌಟ್ಸ್ ಬರ್ತಾವೆ ಆ ಡೌಟ್ಸ್ಗಳನ್ನು ಪಾಯಿಂಟ್ ಮಾಡಿಕೊಂಡು ತರಬೇತಿಯ ನಂತರ ನಮ್ಮ ಮಾಸ್ಟರ್ ಟ್ರೈನರ್ ಜೊತೆ ಕೇಳ್ಕೊಡ್ರಿ. ಅವ್ರು ಒಂದು ತಾಲೂಕಿಗೆ ಎಂಟು ಜನ ಮಾಸ್ಟರ್ ಟ್ರೈನರ್ ಅದಾರ, ಒಬ್ಬರಿಲ್ಲ ಒಬ್ಬರು ನಿಮ್ಗೆ ತರಬೇತಿಯ ಪರಿಹರಿಸ್ತಾರೆ. ಇದು ಮೊದಲನೇ ಹಂತದ ತರಬೇತಿ.
ನಾವು ಕಳೆದ ಎಸ್ ಸಿ ಎಸ್ ಟಿ ಜಾತಿ ಸಮೀಕ್ಷೆ ಮಾಡಿದಾಗ ಏನಾಗಿತ್ತು, ಅದು ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಿರ್ತಕ್ಕಂಥ ತರಬೇತಿ, ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಆಗ್ತಕ್ಕಂಥ ತರಬೇತಿ. ಆ ಸಂದರ್ಭದಲ್ಲಿ ನಮಗೊಂದು ಒಂದು ನೂರು ಜನ ಗಣತಿದಾರರು ಬೇಕು ಅಂದ್ರೆ ನೂರೇ ಜನರಿಗೆ ನಾವು ಆದೇಶ ಕೊಟ್ಟಿದ್ದೀವಿ. ಅದರಲ್ಲಿ ಒಂದು ಎಂಟತ್ತು ಜನರು ಜಿನ್ಯೂನ್ ಕಾರಣಗಳು ಬಂತು, ರಜೆ ಮೇಲೆ ಹೋಗಿರೋದು, ಆಮೇಲೆ ಮೆಡಿಕಲ್ ಬೇಸ್ ಮೇಲೆ ಇರೋದು, ಆಮೇಲೆ ಲಾಂಗ್ ಆಬ್ಸೆಂಟ್ ಇರೋದು, ಹಿಂಗೆ ಏನೇನೋ ಬೇರೆ ಬೇರೆ ಕಾರಣ ಬಂದು ಅವ್ರನ್ನ ಕೈ ಬಿಡಬೇಕಾದಂಥ ಸಂದರ್ಭ ಬಂತು. ಅವರಿಗೆ ಬಿಟ್ಟ ಮೇಲೆ ಬೇರೆದವ್ರು ತಗೋಬೇಕಲ್ಲ. ಆಗ ಅವರು ನಾವು ಈಗಾಗಲೇ ಟೂರ್ ಆಗಿದ್ದೀವಿ ಸರ್, ಗೋವಾಕ್ಕೆ ಬಂದೀವಿ, ಈಗ ಆರು ದಿವ್ಸ ಕೊಟ್ಟರೆ ಹೆಂಗೆ ಬರೋನು, ಈ ಇಷ್ಟು ದಿವ್ಸದ ಇವತ್ತೇ ಯಾಕೆ ನನ್ನ ಹೆಸರು ಸೇರ್ತು, ನನ್ನ ಹೆಸರೇ ಯಾಕೆ ಕೊಟ್ಟರು, ಇವೇ ನಮ್ಮ ಪ್ರಶ್ನೆ ಕೇಳೋದು, ನೂರ ಎಂಟು ಪ್ರಶ್ನೆ ಕೇಳೋದು. ಅದಕ್ಕೆ ಈಗ ಸರ ಏನು ಮಾಡೀವಿ ಅಂದ್ರೆ ಒಂದು ಪ್ಲ್ಯಾನ್ ಮಾಡಿ ನೂರು ಜನ ಬೇಕಾ ನೂರ ಹತ್ತು ಜನರಿಗೆ ತರಬೇತಿ.
ಸರ್, ಅದು ಸರ್ ಫೋನ್ ನಂಬರ್ ಏನಾಗಿದೆ ಅಂದ್ರೆ ನಿಮ್ದು phone number and K G D from N I C fetch ಮಾಡ್ಯಾರ ಅವ್ರು. ನಿಮ್ಮ ಎಚ್ ಆರ್ ಎಂ ಎಸ್ ನಲ್ಲಿ ಡಾಟಾ ಏನಿದೆ ಅದು ಫೆಚ್ ಮಾಡ್ಯಾರ. ಸೊ ಕೆಲವೊಂದಿಷ್ಟು ಇದನ್ನ ಯಾಕೆ ಹೇಳ್ತಿದಾರೆ ಅಂದ್ರೆ ಒಂದೊಂದು ನಮ್ಮ ನಂಬರ್ ಹಳೆ ನಂಬರ್ಗಳು ಬದಲಾಗಿರ್ತಾವ, ಹೊಸ ನಂಬರ್ ತಗೊಂಡಿರ್ತೀವಿ. ಆದಾಗ್ಯೂ ಕೂಡ ಇದ್ರ ಸಲುವಾಗಿ ಹಳೆ ನಂಬರ್ನೇ ಆಕ್ಟಿವೇಟ್ ಮಾಡಿಸ್ಬೇಕಾಗಿತ್ತು, ಬೇರೆ ನಂಬರ್ ಪೋರ್ಟಲ್ ನಲ್ಲಿ ಬರೋದಿಲ್ಲ. ಆಮೇಲೆ ಇನ್ನೊಂದು ಡೌಟ್ ಅನ್ನೋ ತನಕ ಎರಡೆರಡು ಕಡೆ ಬಂದಿರ್ತಾವ ಸರ್. ಭಾಷೆ ಟೈಲರ್ ಬಂದು.
ಉಪಾಧ್ಯಕ್ಷರಾದಂಥ ಸೊನ್ ಸರ್ ಅವರೇ, ಕಾರ್ಯದರ್ಶಿಗಳಾದಂಥ ಸೋಪೂರ್ ಅವರೇ ಮತ್ತು ನಿರ್ದೇಶಕರಾದ ಉಣಿ ಸರ್ ಅವರೇ ಹಾಗೂ ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ಸಿ ಆರ್ ಪಿ, ಇ ಸಿ ಒಗಳು, ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಅವರಿವರೆನ್ನದೇ ಪ್ರಮುಖವಾಗಿ ಈ ಸಮೀಕ್ಷೆಯ ಕೇಂದ್ರ ಬಿಂದುಗಳಾದಂಥ ನನ್ನ ನೆಚ್ಚಿನ ಗುರುಗಳೇ, ಗುರುಮಾತೆಯರೇ, ಈಗಾಗಲೇ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದಂಥ ಆತ್ಮೀಯ ಸಹೋದರರಾದಂಥ ಬಂತಾಳ ಸರ್ ಅವರೇ.